ದೆಹಲಿಗೆ ಹೊರಟಿದ್ದೀರಿ ಸರ್ ಸಂಜೆ ಮೀಟಿಂಗು ಇವತ್ತು ಡೆಲ್ಲಿನಲ್ಲಿ ಬಹುತೇಕ ಕರ್ನಾಟಕದಲ್ಲಿ ಲೋಕಸಭೆಗೆ ಸ್ಪರ್ಧೆ ಮಾಡುವಂಥ ಅಭ್ಯರ್ಥಿಗಳ ಹೆಸರುಗಳು ಫೈನಲೈಸ್ ಆಗಬಹುದು ಇವಾಗಲೇ ವಿಜಯೇಂದ್ರ ಅವರಲ್ಲೇ ಇದ್ದಾರೆ ಸೊ ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಸಮಕ್ಷಮ ಚರ್ಚೆ ಆಗುತ್ತೆ ಒಂದು ಅಂತಿಮ ತೀರ್ಮಾನ ಆಗುತ್ತೆ ಅದಲ್ಲದೆ ಪ್ರಧಾನಿ ನರೇಂದ್ರ ಮೋದಿಯವರು ಕರ್ನಾಟಕಕ್ಕೆ ಪ್ರವಾಸ ನಿಶ್ಚಯ ಆಗಿದೆ ಶಿವಮೊಗ್ಗಕ್ಕೂ ಬರ್ತಾ ಇದ್ದಾರೆ ಎಲ್ಲ ಕಡೆ ದೊಡ್ಡ ಪ್ರಮಾಣದಲ್ಲಿ ಜನ ಸೇರಿಸೋ ಕೂಡ ಯೋಚನೆ ಮಾಡ್ತಾ ಇದ್ದೀವಿ ನನಗನ್ಸತ್ತೆ ನಾವು ಇಪ್ಪತ್ತೆಂಟರಲ್ಲಿ ಇಪ್ಪತ್ತೈದು ಗೆದ್ದೇ ಗೆಲ್ತೇವೆ ಅಂತ ಅವತ್ತಿಂದ ಇವತ್ತುವರೆಗೂ ಹೇಳ್ತಾ ಇದ್ದೇನೆ ಈಗಲೂ ಮತ್ತೆ ಅದೇ ಮಾತನ್ನು ಹೇಳ್ತಾ ಇದ್ದೇನೆ ನಿಶ್ಚಿತವಾಗಿ ನಾವು ಇಪ್ಪತ್ತೆಂಟರಲ್ಲಿ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರ ನಾವು ಜೆ ಡಿ ಎಸ್ ಸರ್ ಗೆಲ್ತೇವೆ ಸರಿಗ ಎಂ ಪಿಗಳಲ್ಲಿ ಟಿಕೆಟ್ ಕೈ ತಪ್ಪು ಆ ಆತರ ಪ್ರಯೋಗ ಮಾಡ್ತೀರಾ ಸರ್ ಗೊತ್ತಿಲ್ಲಪ್ಪ ಅಂತಿಮವಾಗಿ ಅವರು ತೀರ್ಮಾನ ಮೈಸೂರು ವಿಚಾರದಲ್ಲಿ ಮೈಸೂರು ವಿಚಾರದಲ್ಲಿ ಯದುವೀರ್ ಒಡೆಯರ್ನ ಏನಾದ್ರು ಸಂಪರ್ಕ ಮಾಡಿದ್ರೆ ಆ ಥರದ್ದು ಏನಾದ್ರು ಮಾತಿದೆಯಾ ಮೈಸೂರು ವಿಚಾರದಲ್ಲಿ ಅದಿದ್ರೆ ನಾನು ಇಲ್ಲಿ ಚರ್ಚೆ ಮಾಡೋಕೆ